ಹಾಯ್, ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಇವ್ರದ್ದೆಲ್ಲ ನಾಷ್ಟ ನಡೀತಾ ಇದೆ, ನಾನು ರೆಡಿ ಮಾಡ್ತಾಯಿದ್ದೀನಿ. ಏನಂತಂದರೆ ಅಂಗನವಾಡಿ ಹಿಟ್ಟಿತ್ತು ಮನೆಯಲ್ಲಿ, ಅದನ್ನು ದೋಸೆ ಮಾಡ್ತಾಯಿದ್ದೆ ನಾನು. ಅವರೆಲ್ಲ ಅಂಗನವಾಡಿ ಹಿಟ್ಟು ಏನೇನೋ ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ದೋಸೆ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಸತಿ ಮಾಡಿ ತೋರಿಸು, ನಾವು ಮಾಡ್ಕೊಂಡು ತಿಂತೀವಿ ಅಂತ ಹೇಳಿದ್ದಕ್ಕೆ ನಾನಿವತ್ತು ಬೆಳಿಗ್ಗೆನೇ ಅಂಗನವಾಡಿ ಹಿಟ್ಟಿಂದ ದೋಸೆನೇ ಮಾಡ್ತಾಯಿದ್ದೆ. ದಿಟ್ಟು ಮಸಾಲೆ ದೋಸೆ ಥರನೇ ಬರುತ್ತೆ ಅದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ತಿನ್ನೋಕ್ಕಂತೂ. ನೀವು ಕೂಡ ಒಂದು ಸತಿ ಅಂಗನವಾಡಿ ಹಿಟ್ಟಿನ ದೋಸೆನ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾಯಿದ್ರೆ SUBSCRIBE ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, SHARE ಮಾಡಿ, ಕಮೆಂಟ್ ಮಾಡಿ. ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ನೋಡಿರಿ, ಮಕ್ಕಳು ನಾಷ್ಟ ಮಾಡೋಕ್ಕಿಂತ ಜಾಸ್ತಿ ಮೊಬೈಲ್ ನೋಡೋದೇ ಜಾಸ್ತಿ. ಅವ್ರಿಗೆ ಎಲ್ಲಿ ಗಮನ ಸೆಳೆಯಲ್ಲ, ಮೊಬೈಲ್ ಮಾತ್ರ ಇದ್ದರೆ ಸಾಕು, ಚೆನ್ನಾಗಿ ಊಟ ಮಾಡ್ತಾರೆ. ಪ್ರತೀಕ್ಷಾ, ಪ್ರಿಯ, ಕುಮ್ಯ, ಅವನ ಹೆಸರು ಶ್ರೀಶೈಲು. ಪ್ರತೀಕ್ಷಾ, ಪ್ರಿಯ, ಕುಮ್ಯ ಚಿಕ್ಕವರಿದ್ದಾಗ ಕುಮ್ಮೆಗೆ ಏನಂತಿದ್ರು ಅವರು, ತಮ್ಮಿಯ ತಮ್ಮಿಯ ಅಂತಿದ್ರು ಅವರು. ಅವನು ತಮ್ಮ ಅನ್ನೋಕೆ ಬರ್ತಿರ್ಲಿಲ್ಲ, ತಮ್ಯ ತಮ್ಯ ಅಂತಿದ್ರು. ಅದು ನಾವು ಇದು ಕುಮ್ಯ ಕುಮ್ಯ ಮಾಡಿ ಇಟ್ಟಿನಿ ಹೆಸರು, ಅದು ನಾನೇ ಮಾಡಿರೋದು ಕುಮ್ಯ ಅಂತ. ಯಾರೂ ಕರೆಯಲ್ಲ, ಎಲ್ಲರೂ ಬೈತಾರೆ ನನಗೆ, ಚಂದ ಶ್ರೀಶೈಲ ಅಂತ ಹೆಸರು ಕರಿ ಅಂತ. ಆದರೆ ನನಗೆ ಅದು ರೂಢಿಯಾಗ್ಬಿಟ್ಟೈತಿ ಈಗ. ಮತ್ತು ಬದ್ನಿಕಾಯಿ ಎಣ್ಗಾಯಿ ಮತ್ತು ಶೇಂಗಾ ಸಾರು ಮಾಡೀವಿ. ಇಲ್ಲಿ ಹಾಗೆ ಜೋಳದ ರೊಟ್ಟಿ ನಡಕತ್ತಾವ ನೋಡ್ರಿ. ಚಪಾತಿಗೆ ಹಿಟ್ಟು ಕೂಡ ಕಲಸಿಟ್ಟಿವಿ ಬುತ್ತಿಗೆ. ಇದು ಡೈಲಿ ರೊಟ್ಟಿ ಇರ್ಬೇಕು ರೀ ನಮ್ಮ ಮನ್ಯಾಗ. ಡೈಲಿ ಅಂದ್ರೆ ಡೈಲಿ ಎರಡೂ ಟೈಮ್ ರೊಟ್ಟಿ ಮಾಡ್ತಾರೆ. ನಮ್ಮ ಅಣ್ಣಗೆ ಚಪಾತಿ ಬೇಕು, ಕೆಲವೊಂದೊಂದು ಟೈಮಲ್ಲಿ ಎರಡೂ ಮಾಡಬೇಕು, ಚಪಾತಿನೂ ಮಾಡಬೇಕು, ರೊಟ್ಟಿನೂ ಮಾಡಬೇಕು, ಈ ರೀತಿ ಆಗ್ತೈತಿ. ಇಲ್ಲಿ ಬರಾಕತ್ತ ನೋಡ್ರಿ, ಇವರ ಅಣ್ಣಗೆ ಪಾಪ ತುಂಬ ಹುಷಾರಿಲ್ಲ. ಮತ್ತು ನಮ್ಮಣ್ಣ ನೋಡ್ರಿ ಅಲ್ಲಿ ದನ ಕರಿಗೆಲ್ಲ ನೀರು ಕುಡ್ಸಕತ್ತಾರ. ಇವತ್ತು ನಾವು ಬೆಂಗಳೂರಿಗೆ ರೆಡಿ ಆಗ್ತಾಯಿದ್ದೀವಲ್ಲ, ಇದು ಲಾಸ್ಟ್ ವ್ಲಾಗು. ನಾವು ಊರಿಂದ ಇವತ್ತಿಗೆ ಲಾಸ್ಟ್ ಆಗುತ್ತೆ ಈ ವ್ಲಾಗು. ನಾನು ಬೂಂದಿ ಉಂಡಿನ ತಿಂತಾಯಿದ್ದೆ, ನಮ್ಮ ಅಜ್ಜಿ ಕೊಟ್ಟು ಕಳಿಸಿದ್ರಲ್ಲ ಊರಿಂದ, ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿರೋದು ಬೂಂದಿ ಉಂಡೆ. ನನಗೆ ಹೆಂಗಿದ್ರು ತುಂಬಾ ಇಷ್ಟಪಡ್ತೀನಿ, ಸಿಕ್ಕಾಪಟ್ಟೆ ಇಷ್ಟ ನನಗೆ ಬೂಂದಿ ಉಂಡೆ ಅಂದರೆ. ಒಂದು ಇಡೀ ದಿವಸ ಕೊಟ್ಟರು ಕೂಡ ನಾನು ತಿಂತಾ ಇರ್ತೀನಿ, ಅಷ್ಟೊಂದು ಇಷ್ಟ ನನಗೆ ಬೂಂದಿ ಉಂಡೆ ತಿನ್ನೋಕ್ಕೆ. ನಿಮ್ಗೆ ಯಾರಿಗೆಲ್ಲ ಬೂಂದಿ ಉಂಡೆ ಇಷ್ಟ ಹೇಳಿ ನೋಡೋಣ. ಸ್ವೀಟಲ್ಲಿ ನಾನು ಜಾಸ್ತಿ ಇಷ್ಟಪಡೋದಂದರೆ ಬೂಂದಿ ಉಂಡೆ ಮತ್ತು ಕಡಲೆಬೇಳೆ ಒಬ್ಬಟ್ಟು ತುಂಬಾ ಇಷ್ಟ ನನಗೆ ಅದೆರಡು. ಇಲ್ಲಿ ನೋಡಿ ಫುಲ್ ಹೂವು ಆಗಿಬಿಟ್ಟಿದೆ, ಕನಕಾಂಬ್ರ ಹೂವು. ಅದನ್ನು ನಾನು ಇವಾಗ ತೆಗಿತಾ ಇದ್ದೀನಿ, ಯಾಕಂದರೆ ಊರಿಗೆ ಹೋಗಬೇಕು, ಹೂವು ಹೋಗ್ತಾನೆ ಕಟ್ಕೊಂಡು ತಲೆಯಲ್ಲಿ ಮುಡ್ಕೊಂಡು ಹೋಗೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ರೋಜೆ ಹೂವು ಸಖತ್ತಾಗಿ ಅರಳಿದೆ ನೋಡಿ. ಹಾಗೆ ಮತ್ತು ಈ ಕಡೆ ಒಂದಿದೆ, ಅದಕ್ಕೆ ನಾನು ಚಿಕ್ಕ ವಯಸ್ಸಲ್ಲಿ ಅದಕ್ಕೇನು ಹೆಸರು ಹೇಳ್ತಿದ್ದೆ, ನನಗೆ ಇವಾಗ ಹೇಳೋಕ್ಕೆ ಬರ್ತಾ ಇಲ್ಲ. ಪಿಂಕ್ ಕಲರ್ ಆಗುತ್ತೆ ಅದು ಹೂವು. ನಾನು ತೊಗೊಂಬರ್ಬೇಕು ಅಂತ ಅಂದ್ಕೊಂಡೆ, ಅದು ನೋಡಬೇಕು ಏನಾಗುತ್ತೆ ಅಂತ ತೊಗೊಂಡು ಹೋಗೋದು.
ಹೂವು ನೋಡಿ ಎಷ್ಟಕ್ಕೊಂದಾಗಿದೆ. ಆದರೆ ನೀರು ಈ ವರ್ಷ ಸ್ವಲ್ಪ ಕಮ್ಮಿ ಇರೋದ್ರಿಂದ ಹೂವನೂ ಕಮ್ಮಿ ಆಗಿದೆ, ಅಗಲ ಅರಳಿಲ್ಲ ಜಾಸ್ತಿ, ಸ್ವಲ್ಪ ಮೊಗ್ಗು ಥರ ಇದೆ. ಮಿಕ್ಕಿರೋ ಹೂವು ಎಲ್ಲ ತುಂಬಾ ಚೆನ್ನಾಗಿ ಅರಳಿದೆ. ಹಾಗೆ ಮತ್ತು ಈ ಕನಕಾಂಬರ ಹೂವು ಮತ್ತು ತುಂಬಾ ದೊಡ್ಡ ದೊಡ್ಡದಾಗಿ ಅರಳುತ್ತಾ ಇತ್ತು. ನೀರು ತುಂಬ ಕಮ್ಮಿ ಆಗ್ಬಿಡ್ತು ಈ ವರ್ಷ. ಯಾಕಂದರೆ ಮಳೆ ತುಂಬ ಕಮ್ಮಿ ಇದೆ. ಮಳೆ ಇಲ್ಲ ಅಂದರೆ ಬೆಳೆನೂ ಬೆಳೆಯೋಕ್ಕಾಗಲ್ಲ, ಈ ಥರ ಗಿಡಗಳು ಕೂಡ ಬೆಳೆಯೋಕ್ಕಾಗಲ್ಲ. ನೀರಿದ್ರೇ ಈ ಥರ ಗಿಡ ಎಲ್ಲ ತುಂಬ ಚೆನ್ನಾಗಿ ಬೆಳೀತವೆ. ನೋಡಿ ಇವಾಗ ಇಷ್ಟ ಆದಿದ್ದೀನಿ ಫುಲ್ಲು ಹೂವನ ಎಲ್ಲನೂ ನಾನಿವಾಗ ಹರ್ಕೋಬೇಕು, ಎಲ್ಲ ತೆಗೆದುಬಿಡ್ತೀನಿ. ಹೂವು ಮತ್ತೆ ಅರಳುತ್ತೆ. ಆದರೆ ರೈತರಿಗೆ ತುಂಬಾ ಕಷ್ಟ ಮಳೆ ಇಲ್ಲ ಅಂದರೆ. ಪ್ರತಿಯೊಂದು ಬೆಳೆನೂ ಬೆಳಿಬೇಕಂದ್ರೆ ಮಳೆ ಬೇಕೇ ಬೇಕು. ಮಳೆ ಯಾವಾಗ ಆಗಬೇಕು ಆವಾಗ ಆಗಲ್ಲ, ಯಾವಾಗ ಆಗಬಾರ್ದು ಆವಾಗ ಆಗುತ್ತೆ, ಆ ಥರ. ಇವಾಗ ನೋಡಿ ಹೂವು ಎಲ್ಲ ಫುಲ್ ಹರಿದೈತೆ. ಇಷ್ಟು ಹೂವು ಇದೆ. ಇದು ಎಷ್ಟಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಳಿದ್ದಾವೆ ಹೂವು. ಇದು ಹೂವು ಚಿಕ್ಕವರಿದ್ದ ತುಂಬ ಆಟ ಆಡ್ತಾಯಿದ್ದೆ ನಾನು ಅದ್ರ ಜೊತೆ. ಹೂವು ನೋಡಿದಾಗ ತುಂಬ ನೆನಪಾಗುತ್ತೆ.
ಬಿಡ್ರಿ ಏನ್ ಸಾಕತ್ತಾಗ ಏನ್ರ ಬಡ್ದಿತ್ತು ಬಿಡು, ಸಾಕು ಬಿಡು, ಬಡ್ದಿತ್ತು ಬಿಡು, ಸಾಕು ಬಿಡು, ಸಾಕು ಗಪ್ಪ ಬಿಡು, ಇನ್ನು ಸಾಕು ಸಾಕು ಬಿಡು, ಸಾಕು ಬಿಡು, ಸಾಕು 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 ಸಾಕು.
ಹುಡುಗರಿಗೆ ಚಲೋ ಅದು ಗಂಜಿ ಮಾಡಿ ಕುಡ್ಸಿದ್ರ ಭಾಳ ಚಲೋ ಅದು.
ಮಾಡೋದ ಏನ ಪಿಯಾ ತೊಗೊಂಡು ಅಲ್ಲಿ ಒಳಗಿಡು.
ನಾವು ರೊಕ್ಕ ಕೊಟ್ಟು ತೊಗೊಂಬರ್ತೇವೆ ಅದು ಹಿಟ್ಟ.
ಒಳಗಡೆ ಹಾಕೊಮ್ಮೆ.
ಇಲ್ಲಿ ಭಾಗ್ಯ ಮತ್ತು ಪ್ರತೀಕ್ಷಾ ನೋಡಿದ್ರಲ್ಲ, ಅಲ್ಲಿ ತುಳಸಿ ಕಟ್ಟಿ, ಅದು ಅಷ್ಟು ದೊಡ್ಡ ತುಳಸಿ ಕಟ್ಟಿ ಮಾಡಿದ್ರೆ ಅದನ್ನು ಕಿತ್ತಿ ಮನೆ ಮುಂದೆ ಇತ್ತು, ಕಿತ್ತಿ ಆಚೆ ಕಡೆ ಇಟ್ಟಿದ್ದಾರೆ. ಅಲ್ಲಿ ತುಳಸಿ ಗಿಡ ಹಾಕಬೇಕು ಅಂತ ಭಾಗ್ಯ ಕೈಲೇ ಹಾಕಿಸ್ಬೇಕು ಅಂತ ಅವರು ಹಾಕಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ಹೂವನ್ನು ಕಟ್ತಾ ಇದ್ದೀನಿ. ಇದೇನಿಲ್ಲ ಅಂದರೂ ನಮಗೆ ಒಂದು 2-3 ಮೊಳ ಆಗುತ್ತೆ, ಅಷ್ಟು ಹೂವು ಇದೆ ಇವಾಗ. ಇಷ್ಟರಲ್ಲೇ ಹಾಗೆ ಆಗುತ್ತೆ. ನನಗೆ ಮುಂಚೆ ಹೂವು ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ಇವಾಗಂತೂ ಕಟ್ತೀನಿ, ಆದರೆ ಫುಲ್ ಫಾಸ್ಟ್ ಕಟ್ಟೋಕ್ಕೆ ಬರಲ್ಲ, ಅಷ್ಟೇ ಆರಾಮಾಗಿ ಕಟ್ತೀನಿ. ನೋಡಿರಿ ಗೊಂಬೆನಾಟ ಹೆಂಗೆ ನಡೆದಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟು ಬೆಂಗಳೂರಲ್ಲಿ ಹೋದ್ಮೇಲೆ ಈ ವಿಡಿಯೋನ ಬರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.